ನಮಸ್ಕಾರ. ದುಡ್ಡೇ ಬಂದು ನಿಮಗೆ ಶರಣಾಗಬೇಕು ಅಂದರೆ, ದುಡ್ಡೇ ಬಂದು ನಿಮ್ಮ ಕಾಲಿಗೆ ಬೀಳಬೇಕಪ್ಪ ಅಂತಂದರೆ, ಅರ್ಥ ಆಯ್ತಾ? ಈ ರೀತಿ ಮಾಡಿ ನೋಡಿ. ನೀವು ಮಾಡೋ ಉದ್ಯೋಗದಲ್ಲಿ ದೇವ್ರನ್ನ ಕಾಣ್ರಿ, ನೀವು ಮಾಡುವ ವ್ಯಾಪಾರದಲ್ಲಿ ದೇವ್ರನ್ನ ಕಾಣ್ರಿ, ನೀವು ಮಾಡುವ ಕೃಷಿ ವ್ಯವಸಾಯದಲ್ಲಿ ದೇವ್ರನ್ನ ಕಾಣ್ರಿ. ನೀವು ಯಾವುದೇ ಉದ್ಯೋಗ, ಯಾವುದೇ ವ್ಯಾಪಾರ, ಯಾವುದೇ ಕೃಷಿ ವ್ಯವಸಾಯ ಬೆಳೆ ಬೆಳೀರಿ, ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ನಿಮ್ಮ ಸಾಕ್ಷಾತ್ತು ತಂದೆ ತಾಯಿನೇ ದೇವರು, ಅರ್ಥ ಮಾಡ್ಕೊಳ್ರಿ. ಯಾವ ಮಂತ್ರ ಬೇಡ, ಯಾವ ಪೂಜೆ ಬೇಡ, ಯಾವ ವ್ರತ ಬೇಡ, ಯಾವ ಯಾಗ ಯಜ್ಞ ಬೇಡ, ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಡ, ಯಾವ ಪುಣ್ಯಕ್ಷೇತ್ರಗಳಿಗೆ ಹೋಗೋದು ಬೇಡ, ಪಾದಯಾತ್ರೆ ಬೇಡ, ಉರುಳು ಸೇವೆ ಬೇಡ, ಹೋಮಗಳು ಬೇಡ, ಯಾವುದು ಬೇಡ. ದೇವರು ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಕಂಡು ಕಂಡಲ್ಲಿ ಹೋಗಿ ಮಂತ್ರ, ಯಾಗ, ಯಜ್ಞ, ಅನುಷ್ಠಾನ, ಧ್ಯಾನ, ವ್ರತ, ಉಪವಾಸ, ಮಂತ್ರ ಇವು ಯಾವುದು ಬೇಡ. ಅರ್ಥ ಮಾಡ್ಕೊಳ್ಳಿ, ಇವು ಯಾವುದು ಬೇಡ. ನೀವು ಮಾಡುವ ಉದ್ಯೋಗ, ಕೆಲಸ, ವ್ಯಾಪಾರ, ವ್ಯವಸಾಯದಲ್ಲಿ ದೇವ್ರನ್ನ ಕಾಣ್ರಿ ಭಕ್ತಿಯಿಂದ. ತಂದೆ ತಾಯಿನೇ ದೇವರು, ಅವ್ರನ್ನೇ ಪ್ರೀತಿಸ್ರಿ, ಅವರೇ ನಿಮಗೆ ದೇವರು, ಅರ್ಥ ಮಾಡ್ಕೊಳ್ಳಿ. ಈ ಒಂದು ದುಡ್ಡೇ ಬಂದು ನಿಮ್ಮ ಕಾಲಿಗೆ ಬೀಳಬೇಕಪ್ಪ ಅಂತಂದರೆ ಯಾವ ಜ್ಯೋತಿಷಿಗಳ ಹತ್ರನೂ ಜ್ಯೋತಿಷ್ಯ ಕೇಳಕ್ಕೆ ಹೋಗೋದು ಬೇಡ. ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಲಗ್ನ ಆಗಲಿ, ಯಾವುದೇ ದಶಾ ಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿಗಳು ಯಾವುದೇ ಆಗಲಿ, ಯಾವುದೇ ನಿಮಗೆ ಯೋಗ ಇರಲಿ, ರಾಜಯೋಗ, ಗಜಕೇಸರಿ ಯೋಗ, ಲಕ್ಷ್ಮೀ ಯೋಗ, ಎಂಥದೇ ಪಂಚಮಹಾಪುರುಷ ಯೋಗ ಯಾವುದೇ ಇರಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾವ ಅರ್ಚಕರ ಹತ್ರ ಹೋಗೋದು ಬೇಡ, ಯಾವ ಪುರೋಹಿತರ ಹತ್ರ ಹೋಗೋದು ಬೇಡ, ಯಾವ ಸ್ವಾಮೀಜಿಗಳ ಹತ್ರ ಹೋಗೋದು ಬೇಡ, ಎಲ್ಲೂ ಬೇಡ. ಹೇಳ್ತಾ ಇದ್ದೀನಿ, ನೀವು ದುಡಿದಂಥ ದುಡ್ಡಿನಲ್ಲಿ ತಿಂಗಳಿಗೆ ನಿಮಗೆ ಎಷ್ಟೋ ಸಂಬಳ ಬರುತ್ತೆ, ಒಂದು 10,000ನೋ, 20,000ನೋ, 30,000ನೋ, 40,000ನೋ, 50,000ನೋ, 1 ಲಕ್ಷನೋ, 1.5 ಲಕ್ಷನೋ, 2 ಲಕ್ಷನೋ, 3 ಲಕ್ಷನೋ, 4 ಲಕ್ಷನೋ, 5 ಲಕ್ಷ ಬರುತ್ತೆ. ನೀವು ದುಡಿದಂಥ ದುಡ್ಡಿನಲ್ಲಿ 1% ಕೇವಲ ಒಂದೊಂದು ರೂಪಾಯಿ ದಾನ ಮಾಡಿರಿ. ಅಂದರೆ 100 ರೂಪಾಯಿಗೆ 1 ರೂಪಾಯಿ, 1,000 ರೂಪಾಯಿಗೆ 10 ರೂಪಾಯಿ, 10,000 ರೂಪಾಯಿಗೆ 100 ರೂಪಾಯಿ, 20,000ಕ್ಕೆ 200, 30,000ಕ್ಕೆ 300, 40,000ಕ್ಕೆ 400, 50,000ಕ್ಕೆ 500, 1 ಲಕ್ಷಕ್ಕೆ 1,000 ರೂಪಾಯಿ. ಈ ರೀತಿ 1% ನೀವು ದುಡಿದಂಥ ದುಡ್ಡನ್ನ ಭಿಕ್ಷುಕರಿಗೆ, ಅಂಧರಿಗೆ, ಆಶ್ರಮದಲ್ಲಿ, ವೃದ್ಧಾಶ್ರಮದಲ್ಲಿ ಊಟ ಇಲ್ದವರಿಗೆ, ಅನಾಥರಿಗೆ, ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ನರಳ್ತಿರ್ತಾರೆ, ವಿದ್ಯಾಭ್ಯಾಸಕ್ಕೆ ಓದೋಕ್ಕೆ ಪಾಪ ಬುಕ್ಸುಗೆ ಬಟ್ಟೆಗೆ ಇರಲ್ಲ, ಕಡುಬಡವರಿಗೆ ಊಟ ಹಾಕ್ಸಿ, ಬಟ್ಟೆ ಕೊಡಿಸಿ, ದುಡ್ಡಿನ ದಾನ ಮಾಡಿ. ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋಕ್ಕಾಗ್ತಿರಲ್ಲ, ತಂದೆ ತಾಯಿ ಗೋಳು ನೋಡೋಕ್ಕಾಗಲ್ಲ, ಹೋಗಿ ದುಡ್ಡಿನ ದಾನ ಮಾಡಿ, ಊಟ ಹಾಕ್ಸಿ, ಹಣಕಾಸಿನ ಸಹಾಯ ಮಾಡಿ, ಬಟ್ಟೆ ದಾನ ಮಾಡಿ. ಇದರಲ್ಲಿ ದೇವ್ರನ್ನ ಕಾಣ್ರಿ. ಯಾಕೆಂದರೆ ಪಂಚಭೂತಗಳೇ ನಮಗೆ ದೇವರು. ಈಗ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಒಂದು ವರ್ಷ ಮಳೆ ಬರಲಿಲ್ಲ ಅಂದರೆ ಸತ್ತೋಗ್ಬಿಡ್ತೀವಿ ನಾವು. ನೀರಿಲ್ಲಪ್ಪ, ನೀರಿಲ್ಲಪ್ಪ, ಬೆಳೆ ಇಲ್ಲಪ್ಪ, ವ್ಯಾಪಾರಗಳಿಲ್ಲಪ್ಪ, ಸಂಬಳ ಇಲ್ಲಪ್ಪ ಅಂತ. ದೇವರು ಜುಗ್ತನ ಮಾಡಿಬಿಟ್ರೆ, ನೀರು ಕೊಡೋದ್ರಲ್ಲಿ ಜುಗ್ತನ ಮಾಡಿಬಿಟ್ರೆ, ದೇವರು ಹಂಚ್ಕೊಂಡು ಕುಡೀರಿ ಅಂತ ಎಲ್ರಿಗೂ ಕೊಡ್ತಾನೆ. ಗಾಳಿ ಕೊಡೋದು ನಿಲ್ಲಿಸ್ಬಿಟ್ರೆ ಉಸಿರಾಡೋಕ್ಕೆ ಆಗಲ್ಲ ನಮ್ಮ ಕೈಲಿ. ಕರೋನಾ ಟೈಮಲ್ಲಿ ನೋಡಿದ್ದೀರಾ, ಉಸಿರು ತಾಗಿದರೆ ಸಾಕು ಸತ್ತೋಗ್ಬಿಡೋರು, ಉಸಿರು ತಾಗಿದರೆ ಸಾಕು ಸತ್ತೋಗ್ಬಿಡೋರು. ಕರೋನಾ ಟೈಮಲ್ಲಿ ಬದುಕಿದರೆ ಸಾಕಪ್ಪ, ಜೀವ ಉಳಿದ್ರೆ ಸಾಕಪ್ಪ ಅಂದರು. ಕರೋನಾ ಮುಗಿತಿದ್ದಂಗೆ ಶುರು, ನನ್ನ ಆಸ್ತಿ, ನನ್ನ ಮನೆ, ನನ್ನ ದುಡ್ಡು, ನನ್ನ ನಂದು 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 ಅಂತ ಒದ್ದಾಡ್ತಿದ್ದೀರ. ಅರ್ಥ ಆಯ್ತಾ? ಬೆಂಕಿ ಇಲ್ಲ ಅಂದರೆ ಅಡುಗೆ ಆಗಲ್ಲ, ಬೆಂಕಿ ಇಲ್ಲ ಅಂದರೆ ಆಗಲ್ಲ, ನೀರಿಲ್ಲ ಅಂದರೆ ಬದುಕೋಕ್ಕಾಗಲ್ಲ, ಗಾಳಿ ಇಲ್ದಲೇ ಬದುಕೋಕ್ಕಲ್ಲ. ದೇವರು ನಮಗೆ ಇಷ್ಟು ಫ್ರೀಯಾಗಿ ನಮಗೆ ಹಂಚ್ಕೊಂಡು ತಿನ್ನಿರಿ, ಉಣ್ರಿ, ಬದುಕ್ರಿ ಅಂತ ಭಗವಂತ ಕೊಡ್ತಿದ್ದಾನೆ. ನಾವೇನು ತಪ್ಪು ಮಾಡ್ತಿದ್ದೀವಿ? ಎಲ್ಲ ಸ್ವಾರ್ಥಕ್ಕೋಸ್ಕರ ಬದುಕ್ತಿದ್ದೀವಿ. ಇನ್ಮೇಲಿಂದಾದರೂ ನಾವೆಲ್ಲ ದಾನ ಧರ್ಮಗಳು ಮಾಡ್ಕೊಂಡು ಈ ರೀತಿ ಮಾಡಿದರೆ ದೇಶದಲ್ಲಿ ಬಡವರೇ ಇರಲ್ಲ. ಹೇಳ್ತಾ ಇದ್ದೀನಿ, ನಾವು ದುಡಿದಂಥ ಟೋಟಲ್ ದುಡ್ಡಿನಲ್ಲಿ ತಿಂಗಳಿಗೆ ಬರೀ 1% ನಮ್ಮ ನಮ್ಮವ್ರಿಗೆ ಹಂಚ್ಕೊಂಡ್ರೆ ಸಾಕ್ರಿ, ಯಾರು ದೇಶದಲ್ಲಿ ಬಡವರೇ ಇರಲ್ಲ, ತಿಳ್ಕೊಳ್ರಿ. ಇದರಲ್ಲಿ ದೇವ್ರನ್ನ ಕಾಣ್ರಿ. ಪಂಚಭೂತಗಳೇ ದೇವರು, ಅವರೇ ನಮಗೆ ಹೇಳ್ಕೊಟ್ಟಿರೋದು ಇವನ್ನೆಲ್ಲ. ನಾವು ಅರ್ಥ ಮಾಡ್ಕೊಂಡು ಬದುಕಿದರೆ, ಅರ್ಥ ಆಯ್ತಾ, ಎಲ್ಲೂ ಬೇಡ. ಈ ರೀತಿ ಮಾಡಿದರೆ ಎಷ್ಟು ದಾನ ಮಾಡ್ತೀವೋ 10 ಪಟ್ಟು ನಮಗೆ ವಾಪಸ್ ಬಂದೇ ಬರುತ್ತೆ. ಅರ್ಥ ಆಯ್ತಾ? ಅದಕ್ಕೆ ದುಡ್ಡೇ ಬಂದು ನಿಮಗೆ ಶರಣಾಗುತ್ತೆ, ದುಡ್ಡೇ ಬಂದು ನಿಮ್ಮ ಕಾಲಿಗೆ ಬೀಳುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಇದೇ ನೀವು ಕೊಡುವ ನನಗೆ ಕಾಣಿಕೆ. ಶೇರ್ ಮಾಡಿದ್ದೀನಿ ಅಂತ ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿರೋರು. ನಮಸ್ಕಾರ.